ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ news ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಸಂಸ್ಕೃತಿ ಉಳಿಸಿ ಬೆಳೆಸುವ ಕಾರ್ಯ ನಮ್ಮದಾಗಲಿ, ಡಾಕ್ಟರ್ ಜಯಕುಮಾರ್ ಎಂ ಸಿಂಧೆ. ಚಿಟಗುಪ್ಪ ಕಸಾಪ ಸಂಸ್ಥಾಪನಾ ದಿನಾಚರಣೆ. ಕನ್ನಡ ನಾಡು ನುಡಿ ಭಾಷೆ ಸಾಹಿತ್ಯ ಸಂಸ್ಕೃತಿ ಪರಂಪರೆ ವೈಭವವಾಗಿ ಗಟ್ಟಿಯಾಗಿ ಬೆಳೆಸಿ ಉಳಿಸಿ ಬೆಳೆಸಬೇಕೆಂಬ ಸದುದ್ದೇಶದಿಂದ ಹುಟ್ಟಿಕೊಂಡಿದ್ದೇ ಕನ್ನಡ ಸಾಹಿತ್ಯ ಪರಿಷತ್ ಎಂದು ಉಪನ್ಯಾಸಕರಾದ ಪ್ರೊಫೆಸರ್ ಶಾಂತಕುಮಾರ್ ಪಾಟೀಲ್ ನುಡಿದರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಲಾದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ವಿಶೇಷ ಉಪನ್ಯಾಸ ಮಾಲಿಕೆ ನೀಡಿರುವ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಜಯಕುಮಾರ್ ಪ್ರಾಚಾರ್ಯರು ಮಾತನಾಡಿ, ಆ, ಕರ್ನಾಟಕ ಇತಿಹಾಸದ ಮತ್ತು ಸಂಸ್ಕೃತಿ ಪರಂಪರೆಗಳು ಭವ್ಯ ಮತ್ತು ಸುದೀರ್ಘವಾದದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರು ಮೇ ಐದು ಹತ್ತೊಂಬತ್ತು ನೂರ ಹದಿನೈದರಂದು ಕರ್ನಾಟಕ ಸಾಹಿತ್ಯ ಪರಿಷತ್ತು ಎಂಬ ಸಂಸ್ಥೆ ನಿರ್ಮಾಣಕ್ಕೆ ಭೂಮಿಯನ್ನು ನೀಡಿದಲ್ಲದೆ ಅವರೇ ಚಾಲನೆ ನೀಡಿದ್ದರು. ಮುಂದೆ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಕರ್ನಾ ಕನ್ನಡ ಸಾಹಿತ್ಯ ಪರಿಷತ್ತು ಎಂಬ ಹೆಸರಿನಿಂದ ಕರೆಯಲಾಯಿತು ಎಂದು ನುಡಿದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವ ಶ್ರೀಮತಿ ಲಕ್ಷ್ಮೀ ಬಿರಾದರ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಚಿಟಗುಪ್ಪ ಅವರು ಮಾತನಾಡಿ, ಕನ್ನಡ ನಾಡು ನುಡಿ ನೆಲ ಜಲ ಸಂರಕ್ಷಣೆಯಲ್ಲಿ ಹೋರಾಟ ಹೋರಾಟ ಮಾಡುತ್ತಾ ಕಾವ್ಯ, ಜಾಣ, ರತ್ನ ಎಂಬ ಪರೀಕ್ಷೆಗಳನ್ನು ನಡೆಸುವುದು, ಕನ್ನಡ ಭಾಷೆ ಹಾಗೂ ಅದರ ವಿಷಯ ಮಕ್ಕಳಿಗೆ ಮುಟ್ಟುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಎಂದು ನುಡಿದರು. ಎಂ ಡಿ ಅಸ್ಲಮಿಯವರು ಮಾತನಾಡಿ, ಕನ್ನಡ ಭಾಷೆ, ಸಂಸ್ಕೃತಿ, ಇತಿಹಾಸ ಹಾಗೂ ಕನ್ನಡದಲ್ಲಿ ಪತ್ರ ವ್ಯವಹಾರ ಮಾಡುವುದು, ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಕಡ್ಡಾಯವಾಗಿ ಕನ್ನಡ ಬಳಸುವುದು ಸೂಕ್ತ ಎಂದು ನುಡಿದರು. ನಗರ ಘಟಕದ ಅಧ್ಯಕ್ಷರಾದ ರಾಜ್ಕುಮಾರ್ ಹಡಪದವರು ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸವನ್ನು ಯುವ ಜನತೆಗೆ ತಿಳಿ ಆ, ಕೊಡಬೇಕು ಹಾಗೂ ಸಂಸ್ಕೃತಿ ಸಾಹಿತ್ಯ ಅಭಿರುಚಿ ಎಲ್ಲರಲ್ಲಿ ಬರಬೇಕಾಗಿದೆ ಎಂದು ನುಡಿದರು. ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಆ, ಅನಿಲ್ ಕುಮಾರ್ ಎಂ ಸಿಂಧೆ ಅವರು ಮಾತನಾಡಿ, ಕನ್ನಡ ಸಾಹಿತ್ಯ ಅಭಿಮಾನ ಹಾಗೂ ಸಾಹಿತ್ಯ ಓದುವುದು ಹವ್ಯಾಸ ಮಾಡಿಕೊಳ್ಳಬೇಕು. ಕರ್ನಾ ಆ, ಕರ್ನಾಟಕ ಗಡಿ ಭಾಗದಲ್ಲಿ ಕನ್ನಡ ಭಾಷೆ ಕುರಿತು ಅರಿವು ಮೂಡಿಸುವ ಕೆಲಸ ಯುವಕರಿಂದ ಆಗಬೇಕು ಎಂದು ನುಡಿದರು. ಈ ಸಂದರ್ಭದಲ್ಲಿ ಮಹಾರುದ್ರಪ್ಪ ಅಣದೂರ್, ರಾಜಪ್ಪ ಜಮಾದಾರ್, ಆ, ಪ್ರೇಮಿಳಾ ರೆಡ್ಡಿ, ದಿಲೀಪ್ ಕುಮಾರ್ ಪಸಾರೆ, ಗುಂಡಪ್ಪ ಕೋರಿ, ಸಂಜೀವನ್ ಭೋಸ್ಲೆ, ಸ- ಸಂತೋಷ್ ತ- ತಾಂಡೂರ್, ಬಾಲಾಜಿ, ಚಿತ್ರಶೇಖರ್ ಚಿರಳ್ಳಿ, ಮಲ್ಲಿಕಾರ್ಜುನ್ ತಿರ್ಲಾಪುರ್, ಪವನ್ ಕುಮಾರ್, ಗೀತಾಶ್ರೀ, ಚೆನ್ನಮ್ಮ, ಹಲಿಮಾ, ಶಂಕರ್ ನಾರಾಯಣ್, ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಇದೆ, ಮಕ್ಕಳಿಗೆ ಆಟ ಆಡಕ್ಕೆ ಜಾಗ ಇಲ್ಲ, ದಯಮಾಡ್ಕೊಡ್ರಿ ಅಂದ್ರೆ ಒಂದು ಐದು ಎಕರೆ ಸೆಕ್ಷನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಪ್ರಪೋಸಲ್ ಕೊಟ್ಟಿದ್ದೀನಿ, ಇಲ್ಲೇ ಸಮೀಪ ಇದೆ, ಅದನ್ನು ಹಾಕುವ ಹಂತದಲ್ಲಿ ಇದೆ ಅಂತಕ್ಕಂಥದ್ದು. ಹಾಗೆ ಬರ್ತಾ ಬರ್ತಾ ಏನ್ ಮಾಡಿದ್ವಿ ಅಂತಂದ್ರೆ ಏನಾದ್ರೂ ಮಾಡ್ಬೇಕು. ಇಲ್ಲಿ ಉಪಾಧ್ಯಕ್ಷರು ಬಂದ್ರು, ಯಾವುದು ಗ್ರಾಮ ಪಂಚಾಯತ್ ಇದು ಮುನ್ಸಿಪಾಲಿಟಿ ಕರ್ತರು, ಅಧ್ಯಕ್ಷ ಉಪಾಧ್ಯಕ್ಷರು ಕೂಡ ಬಂದಿದ್ರು. ಅವ್ರ ಹತ್ರ ಏನೈತೆ ಅಂತಂದ್ರೆ ನಮ್ಮ ಸ್ಟಾಫ್ಗಳಿಗೆ ಕೂಡಕ ಚೇರು ಟೇಬಲ್ಗಳಿಲ್ಲ, ದಯಮಾಡಿ ಅಷ್ಟು ಮಾಡ್ಕೊಡಿ ಅಂತಂದ್ರೆ, ಇಲ್ಲ ಸರ್ ಲೆಟರ್ ಕೊಡ್ರಿ ಅಂದ್ರೆ ಲೆಟರ್ ಬರ್ದಿದ್ದೆ ಬರ್ದೀನಿ. ಅವರು ಕೂಡ ಬಜೆಟ್ ಬಂದ್ರೆ ಕೂಡ ನಾವು ಕೊಡ್ತೀವಿ ಅಂತ ಅವರು ಕೂಡ ಹೇಳಿದ್ರು, ಮುನ್ಸಿಪಾಲಿಟಿ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು. ಸೊ ಹೀಗಾಗಿ ಇವಾಗ ಮೇಡಮ್ ಅವರು ಇನ್ನೂ ಬಂದು ಕುಂತಿಲ್ಲ, ನೀವು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿಲ್ಲ. ಮೇಡಮ್ ಅವರೇ, ನಿಮ್ದು ಏನಾದ್ರು ತಾಲೂಕಾ ಪಂಚಾಯತ್ ಏನಾದ್ರು ಬಜೆಟ್ ಕೊಡ್ತೀರಿ ಅಂತ ಕೇಳಿದ್ರೆ, ಮಂಗಲಾಗಿ ಇಲ್ಲ ಸರ್, ನಾವೆಲ್ಲ ಹಳ್ಳಿಗಳಿಗೆ ಕೊಡ್ತೀವಿ. ಈ ಪಂಚಾಯತ್ ಏನಪ್ಪಾ ಅಂದ್ರೆ ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಬರ್ತಲ್ಲ, ಅಲ್ಲಿ ಕೊಡ್ಲಕ್ಕಾಗಲ್ಲ ಅಂತಂದ್ರೆ ಏನಾಗಿದೆ ಅಂದ್ರೆ ಬೇರೆ ಯಾರು ಬಂದ್ರೆ ಬರೀ ಇವನೇ ಅದೇ ಕೇಳ.
ಕನ್ನಡ ವಿಷಯನೇ ಗೊತ್ತಿಲ್ಲ ಅಂದ್ರೆ ನಮ್ಮ ಕನ್ನಡದ ಉಳಿವಿಗೆ ನಾವೇ ಹೋರಾಟ ಹೇಗ್ ಮಾಡ್ತೀವಿ, ನಮ್ಮ ಮುಂದಿನ ಮಕ್ಕಳಿಗೆ ಏನ್ ಹೇಳ್ತೀವಿ ಅಂತ. ಈ ಒಂದು ಪರಿಷತ್ತು ಇರೋದು, ಈ ಒಂದು ವೇದಿಕೆ ಇರೋದು ಕನ್ನಡದ ಉಳಿವಿಗಾಗಿ. ಅನೇಕ ಜನ ನಮ್ಮ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಕವಿಗಳಾಗಿ, ಸಾಹಿತಿಗಳಾಗಿ ಹುಟ್ಟುತ್ತಾರೆ. ಅವರಿಗೆ ಗೊತ್ತಿಲ್ಲ ನಾವು ಸಾಹಿತಿ ಇದ್ದೇವೆ ಅಂತ ಹೇಳಿ. ಅವರಲ್ಲಿ ಒಳ ಏನಿದೆ, ಅಲ್ಲಿ ಅವರ ಹತ್ರ ಇದೆ, ಬಹಳಷ್ಟು ಪ್ರತಿಭೆ ಇದೆ, ಆದ್ರೆ ಅವರು ಹೊರ ಹಾಕಲ್ಲ. ಮುಂದಿನ ಏನಾದ್ರೂ ಅನಿಲ್ ಅವರೇ ಒಂದು ಸಮಾರಂಭ ಮಾಡ್ಬೇಕಾಯ್ತು ಅಂತಂದ್ರ ನಮ್ಮ ವಿದ್ಯಾರ್ಥಿಗಳಲ್ಲಿ ಕಾಂಪಿಟೇಷನ್ ಇಟ್ರಿ ಬಿಡ್ರಿ ಕನ್ನಡದ ಬಗ್ಗೆ. ಅವ್ರು ಕಂಪಲ್ಸರಿ ಸ್ಪರ್ಧೆಗೆ ಸ್ಪರ್ಧೆ ಇಳಿದ್ರಂದ್ರ ಅವರಲ್ಲಿರುವ ಪ್ರತಿಭೆಯನ್ನ ಹೊರ ಹಾಕ್ತಾರೆ. ಇವಾಗ ಏನೇನಂದ್ರೆ ಕನ್ನಡ ಅಂದ್ರೆ ಯಾರಿಗೂ ತಲೆ ಹಾಕೋತಾ ಇಲ್ಲ. ಹೌದಾ ವಿದ್ಯಾರ್ಥಿಗಳೇ? ನಿಮ್ಗೆಲ್ಲ ನೋಡಿದ್ರೆ ನಮ್ದು ಏನ್ ಸ್ಟೂಡೆಂಟ್ ಲೈಫ್ ಇತ್ತಲ್ಲ, ಅದು ನೆನಪಾಗ್ತದೆ. ನಾವು ಹೀಗೆ ಮಾಡ್ತಾ ಇದ್ದೀವಿ. ಕನ್ನಡ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ನಿಮ್ಗೆ ಇದ್ರದ್ದು ವಿಷಯ ಫಸ್ಟ್ ಇಲ್ಲಿ ಕುಂತೀರಿ ಅಂತಂದ್ರ ಎದ್ರ ಬಗ್ಗೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರ, ಇದ್ರ ವಿಶೇಷತೆ ಏನು? ಈಗ ನಾವ್ ಇಲ್ಲಿ ಎಲ್ರು ಉಪನ್ಯಾಸಕರು ಎಲ್ರಿಗೂ ಕನ್ನಡ ಗೊತ್ತದ, ನಾವೆಲ್ಲರೂ ಒಂದ್ ಎರಡು ಮಾತಾಡ್ತೀವಿ. ಈ ಆದ್ರೆ ಈ ಒಂದು ನಿಮಗಾಗಿ ಮುಂದಿನ ಒಂದು ಭವಿಷ್ಯಕ್ಕಾಗಿ.
ಯು ಅಧಿಕಾರಿಗಳು ಹಾಗೂ ಕಾಲೇಜಿನ ಪ್ರಾಚಾರ್ಯರು ಹಾಗೂ ತಾಲೂಕಿನ ನಗರ ಅಧ್ಯಕ್ಷರು ಹಾಗೂ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ಹಾಗೂ ಎಲ್ಲ ಕಾಲೇಜಿನ ಪ್ರಾಧ್ಯಾಪಕ ವೃಂದದವರು ಹಾಗೂ ವಿದ್ಯಾರ್ಥಿಗಳು ಹಾಗೂ ಕನ್ನಡ ಅಭಿಮಾನಿಗಳು, ಕನ್ನಡ ಪ್ರೇಮಿಗಳು ಒಟ್ಟಾಗಿ ಸೇರಿಕೊಂಡು ಇಂದು ಸಿರುಗುಪ್ಪ ಕಾಲೇಜಿನಲ್ಲಿ ನೂರ ಹನ್ನೊಂದನೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಂಸ್ಥಾಪನಾ ದಿನಾಚರಣೆ ಅದ್ದೂರಿಯಾಯಿತು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರು ಕನ್ನಡ ಉಳಿಗಾಗಿ, ಕನ್ನಡ ಬೆಳೆಸಬೇಕು, ಕನ್ನಡ ಉಳಿಸಬೇಕು, ಕನ್ನಡ ಬಗ್ಗೆ ಅಪಾರವಾದಂಥ ಕಾಳಜಿ ಇರಬೇಕು, ಕನ್ನಡವೇ ನಮ್ಮ ಉಸಿರು ಅನ್ನೋ ಮಾತನ್ನು ಬಹಳ ಅರ್ಥಪೂರ್ಣವಾಗಿ ಮಾರ್ಮಿಕವಾಗಿ ಎಲ್ಲ ಗಣ್ಯಮಾನ್ಯರು ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ವ್ಯಕ್ತಿಗಳು ಉಪನ್ಯಾಸವನ್ನು ಸಹ ಕೂಡ ನೀಡಿದರು. ಆ ಉಪನ್ಯಾಸದಲ್ಲಿ ಕನ್ನಡದ ಉಳಿವಿಗಾಗಿ ಕನ್ನಡ ನಾವು ಹೋರಾಟ, ಕನ್ನಡಕ್ಕೆ ನಾವು ಬಹಳಷ್ಟು ಪ್ರಾಮುಖ್ಯತೆ ಕೊಡಬೇಕು, ಕನ್ನಡ ಪ್ರಾಥಮಿಕ ಶಾಲೆಗಳು ಮುಚ್ಚದಂತೆ ನಾವು ನೋಡಿಕೊಳ್ಬೇಕು, ನಮ್ಮ ಮಕ್ಕಳನ್ನು ಕನ್ನಡ ಪ್ರಾಥಮಿಕ ಶಾಲೆಗೆ ಸೇರ್ಪಡೆ ಮಾಡಿ ಹೆಚ್ಚಿನ ಆಸಕ್ತಿಯನ್ನು ಬೆಳೆಸಬೇಕನ್ನೋದು ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಒತ್ತಾಗಿ ಎಲ್ಲ ಗಣ್ಯಮಾನ್ಯಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೂ ಹಾಗೂ ಎಲ್ಲ ಪ್ರಾಧ್ಯಾಪಕರವರಿಗೂ ಸಹ ಕೂಡ ತಿಳಿಸಿದರು. ಅದಕ್ಕಾಗಿ ನಾನು ಬಹಳ ಒಂದು ಸಂತೋಷ, ಈ ಕಾರ್ಯಕ್ರಮ ಬಹಳ ಅದ್ದೂರಿ ಆಯಿತು. ಹೀಗೆ ನಾವೆಲ್ಲರೂ ಕೂಡಿ ಕನ್ನಡ ಬೆಳೆಸೋಣ, ಉಳಿಸೋಣ ಅಂತ ತಿಳ್ಕೊಂಡು ಹೇಳಿ ನನ್ನ ಮಾತಿಗೆ ನಾನು ವಿರಾಮ ಕೊಡ್ತೇನೆ.
ಹಮ್ಮಿಕೊಳ್ಳತಕ್ಕಂಥ ಪ್ರಯುಕ್ತ ಈ ವೇದಿಕೆಗೆ ಉದ್ಘಾಟಕರಾಗಿ ಬಂದಿರತಕ್ಕಂಥ ಶ್ರೀಮತಿ ಲಕ್ಷ್ಮೀ ಬೀರಾದರ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಚಿಟಗುಪ್ಪರವರೇ, ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿರ್ತಕ್ಕಂತಹ ಸಹೋದರ ಅನಿಲ್ ಕುಮಾರ್ ಶಿಂದೆ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬರಬೇಕಾಗಿತ್ತು, ಆದರೂ ಕೂಡ ಬರಲಿಲ್ಲ. ಅವರನ್ನು ಕಾರ್ಯಕ್ರಮದ ವೇದಿಕೆ.
ಸಂಸ್ಥಾಪನಾ ದಿನಾಚರಣೆಯನ್ನ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಅತಿಥಿ ಗಣ್ಯರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಮತ್ತು ಯಶಸ್ವಿಪೂರ್ವಕವಾಗಿ ಏನಪ್ಪ ಅಂದ್ರೆ ಕಾರ್ಯಕ್ರಮ ನೆರವೇರಿತು. ವಿಶೇಷವಾಗಿ ತಮ್ಮ ಎಲ್ಲ ಮಾಧ್ಯಮದ ಮೂಲಕ ನಾನು ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಕ್ಕಿಂತಲೂ ಹೆಚ್ಚಾಗಿ ಕನ್ನಡ ನಾಡು ನುಡಿ ಉಳಿವಿಗಾಗಿ ಮತ್ತು ಕನ್ನಡ ಶಾಲೆಗಳ ಉಳಿವಿಗಾಗಿ ಅತ್ಯಂತ ಮಾರ್ಮಿಕವಾಗಿರ್ತಕ್ಕಂಥ ಒಂದು ಮಾತನ್ನ ಎಲ್ಲ ಅತಿಥಿ ಉಪನ್ಯಾಸ ಎಲ್ಲರೂ ಮಾತನಾಡಿದರು. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಕನ್ನಡ ಶಾಲೆಗಳು ಎಲ್ಲಿ ಅಳಿವಿನಂಚಿನಲ್ಲಿವೆ, ವಿಶೇಷವಾಗಿ ಅಲ್ಲಿ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡೋದ್ರ ಮೂಲಕ ಸರ್ಕಾರಿ ಶಾಲೆಗಳಿಗೆ ಏನಪ್ಪಾ ಅಂತಂದ್ರೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಒಂದು ಆ, ಉಪಯೋಗಕಾರಿಯಾಗಿರ್ತಕ್ಕಂಥ ಒಂದು ಉಪನ್ಯಾಸಕರಿಗೆ ಕೊಟ್ಟು ಅಲ್ಲಿ ಎಲ್ಲಾ ಒಂದು ಮಕ್ಕಳಿಗೆ ಉಪಯೋಗ ಉಪಯೋಗ ಮಾಡಬೇಕಾ ಉಪಯೋಗಕಾರಿಯಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡಬೇಕಾಗಿ ತಮ್ಮ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಈಗಾಗಲೇ ನಮ್ಮ ಭಾಗದ ಶಾಸಕರು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರು ಕನ್ನಡ ಭವನಕ್ಕಾಗಿ ಏನಪ್ಪಾ ಅಂದ್ರೆ ನಿವೇಶನ ಕೂಡ ಏನಪ್ಪ ನಿಗದಿಯನ್ನ ಮಾಡಿ ಅದಕ್ಕೆ ಇಂತಿಷ್ಟು ಅನುದಾನವನ್ನು ಕೊಡ್ತೀನಿ ಅಂತಕ್ಕಂಥ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಏನಪ್ಪಾ ಅಂದ್ರೆ ಅವರು ವಾಗ್ದಾನವನ್ನು ಮಾಡಿದ್ದಾರೆ. ಅದಕ್ಕೆ ಅನುಗುಣವಾಗಿ ಏನಪ್ಪಾ ಆದಷ್ಟು ಬೇಗ ಏನಪ್ಪಾ ಅಂತಂದ್ರೆ ಸಿ ಎ ಸೈಟ್ ಅನ್ನ ಅಲಾಟ್ಮೆಂಟ್ ಅನ್ನ ಈಗಾಗಲೇ ಪುರಸಭೆಯಿಂದ ಏನ ಆಗಿದೆ. ಅದನ್ನೇನಪ್ಪ ಅಂದ್ರೆ ಮಂಜೂರಾತಿ ಒಳಪಡಿಸಿ ಅದ ಯಾವ ರೀತಿಯಾಗಿ ಅದನ್ನ ಒಂದು ಕಟ್ಟಡಗಳು ಕಟ್ಟಲಿಕ್ಕೆ ಏನಪ್ಪಾ ಅಂದ್ರೆ ಆದಷ್ಟು ಬೇಗ ಏನಪ್ಪಾ ಅಂತಂದ್ರೆ ಈ ಕ್ಷೇತ್ರದ ಶಾಸಕರು ಹಾಗೂ ಈ ಕ್ಷೇತ್ರದ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಈ ಕ್ಷೇತ್ರದ ಒಂದು ಎಂ ಪಿ ಸಾಹೇಬರು ಕೂಡ ಏನಪ್ಪಾ ಅಂದ್ರೆ ಇದರ ಬಗ್ಗೆ ಏನಪ್ಪಾ ಅಂದ್ರೆ ಆ ಕಾಳಜಿಯನ್ನು ವಹಿಸಿ ಕನ್ನಡ ಭವನ ನಿವೇಶನವನ್ನು ಆದಷ್ಟು ಬೇಗ ಏನಪ್ಪಾ ಅಂತಂದ್ರೆ ಆ ಕಟ್ಟಡವನ್ನ ಪೂರ್ಣಗೊಳಿಸಬೇಕಾಗಿ ಏನಪ್ಪಾ ಅಂದ್ರೆ ನಾನು ಎಲ್ಲ ನನ್ನ ತಾಲೂಕಿನ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳ ಪರವಾಗಿ ಹಾಗೂ ಎಲ್ಲ ಅಜೀವ ಸದಸ್ಯರ ಪರವಾಗಿ ಹಾಗೂ ಎಲ್ಲ ತಾಲೂಕಿನ ಎಲ್ಲ ಕನ್ನಡ ಮನಸ್ಸುಗಳ ಪರವಾಗಿ ಏನಪ್ಪಾ ಅಂದ್ರೆ ನಾನು ಕಳಕಳಿಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ.